గురుపల్లి మీకు సొంత మిల్లు లేదమ్మా ఇప్పుడు మీరంతా వచ్చి నూరు జనాలు వచ్చి పోరాటం చేస్తున్నారు కదా ఏం చేస్తున్నారు మీరు ఎన్ని బాడీలు ఎవరమ్మా మీకు తొందర చేస్తాడు ఇందురు కష్టాలు పెట్టం చేయమను చేయమనం సార్ చెయ్యంటే డ్యూటీ చేస్తాను మేడం గారు చాలా మంది చూసి మెర్చుకోవాలా పేదవాళ్ళకి అంత సాయం చేస్తాను రేపు తెలిసిందా మేడం ఎందుకు ఇది పెడతాను జనాలకి నేను తెలియ మాట్లాడుతుంది మేడం మేము కాడం మాకు దయచేసి సాయం చేయండి మేడం చెయ్యండి ఫస్ట్ ఇలాంటి మా ఇట్లా బీదోలు వచ్చి చెట్లుంటి గుట్లుంటి కూర్చుంటే మాకు తిరగ తిండి కూడా లేదు డైలీ వచ్చి మీటింగ్ చేసుకుంటా అంటే మాకు భోజనం పెడతారు మేడం పెడతారు మీకేమో సంబంధాలు వస్తాయి మీరు భోజనం చేస్తారు మా ఇట్లా వాళ్ళ పరిస్థితి ఏమి ఏం చేస్తారు మీరు ఇలా మీరు ఎన్నేం చేస్తారు వాళ్ళకి పేదలు సాయం చేయండి ఫస్ట్ అడుగుతాను సార్ నేను తప్పని సాయం చేయండి మీరు కొనేగా ఏమి ఏమి ఏమయ్యే వరకు మీ పోరాటం వరకు ఇక్కడే ఉండిపోతాం నైట్ పోగులు ఇక్కడే ఉంటాము ఇలాంటి మాకు ఇల్లు లేవు కట్టుకున్న మగుడు లేడు ఇద్దరు బిడ్డలు నాకు ఏమన్నా గవర్నమెంట్ సాయం చూస్తారేమో అలాంటి కొట్టుకుందాం అనుకోవడం మీరు దయచేసి సాయం చేయండి మేడం పేదలు చూడు కూలికి నాకు ఎప్పుడైనా జీనాలు చేసేవాళ్ళు మేడం రాజిచ్చే వరకు మేము ఇక్కడే ఉంటాము మాది కళాశపల్లి ఏం చేస్తే ఉంది లేకుంటే లేదు పొద్దుట్నికా ఇక్కడ రాసుకుంటాము ఏమి పారిస్ట్ పొద్దుట్నికా ఇక్కడ రాసుకుంటాము అధికారంలో రాలేదు పారిస్ట్ వాళ్ళు

ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೀವಿ ಜಿಲ್ಲಾಧಿಕಾರಿಗಳು ನಮ್ಮ ತಾಲೂಕು ತಂಡಾಧಿಕಾರಿಗಳಿಗೆ ರೆಫರ್ ಮಾಡಿದ್ದಾರೆ ಏನು ಅಲ್ಲಿ ಏನು ನಿವೇಶನಗಳು ಬೇಕು ಅಂತ ಹೇಳಿದಾರೋ ಕಾಮಸನಹಳ್ಳಿ ಸರ್ವೆ ನಂಬರ್ ಹದಿನೈದರಲ್ಲಿ ಅದನ್ನ ನೀವು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳು ಕೂಡ ಏನು ಅವರು ಮನಸ್ತೃಪ್ತಿಯಾಗಿ ನಮಗೆ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ತಾಲೂಕು ದಂಡಾಧಿಕಾರಿಗಳಾದ ಗೀತಾ ಮೇಡಮ್ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳಬೇಕು ಯಾಕಪ್ಪ ಅಂದ್ರೆ ಸುಮಾರು ಸಲ ಮೂರು ಸಲ ಇದೇ ಅರಣ್ಯ ಅಧಿಕಾರಿಗೆ ಚಾಲನೆ ಅವ್ರಿಗೆ ಮೂರ್ ಸಲ ಕರೆ ಮಾಡಿದ್ದಾರೆ ನಮ್ಮ ಮುಂದ್ಗಡೆನೆ ಕೂತ್ಕೊಂಡು ಅವ್ರ ಕರೆ ಕೂಡ ರೆಸ್ಪಾನ್ಸ್ ಕೊಡಲ್ಲ ಇವ್ರ ಚಾಲನಿಯವರು ಅದೇ ರೀತಿ ಅವ್ರಿಗೆ ನೋಟಿಸ್ ಕಳಿಸಿದ್ದಾರೆ ಜಂಟಿ ಸರ್ವೆ ಮಾಡ್ಬೇಕು ನಿಮ್ದು ಏನೋ ದಾಖಲೆ ಇರು ತಗೋ ಬನ್ನಿ ಅಂತ ಇಲ್ಲಿ ಖುದ್ದಾಗಿ ಹೇಳ್ಬೇಕಂದ್ರೆ ಅರಣ್ಯ ಅಧಿಕಾರಿಗಳಿಗೆ ಇಲ್ಲಿ ಜಾಗ ಯಾವುದು ಸರ್ವೆ ನಂಬರ್ ಕಾಂಸ ಹದಿನೈದರಲ್ಲಿ ಯಾವುದೇ ಜಾಗ ಆಗ್ಲಿ ಅವ್ರಿಗೆ ಅರಣ್ಯ ಅಧಿಕಾರಿಗೆ ಆಗಿಲ್ಲ ಅರಣ್ಯಕ್ಕೆ ಯಾವುದೇ ಆಗಿಲ್ಲ ಅವ್ರ ಹತ್ರ ಯಾವ್ದು ದಾಖಲೆ ಇಲ್ಲ ಇಲ್ಲಿವರೆಗೂ ಬರೋದಕ್ಕೆ ಇದ್ರೆ ಇಷ್ಟೊತ್ತಿಗೆ ಸುಮಾರು ಒಂದು ಮೂರ್ನಾಲ್ಕ ಡೇಟ್ ನಮ್ಗೆ ಕೊಟ್ಟಿರೋದು ಇದು ಜಂಟಿ ಸರ್ವೆಗೆ ಇದು ನಾಲ್ಕನೇ ಡೇಟ್ ಮೂರನೇ ಡೇಟ್ ನಾಲ್ಕನೇ ಡೇಟ್ ರಾಜೇಶ್ವರ ಇದುವರೆಗೂ ಅವ್ರು ಬಂದಿಲ್ಲ ಯಾಕೆ ಬರ್ತಾ ಇಲ್ಲ ಅಂದ್ರೆ ಹತ್ರ ಖುದ್ದಾದ ದಾಖಲೆಗಳಿಲ್ಲ ಇದುವರೆಗೂ ನಾವು ಕಾನೂನು ಪ್ರಕಾರ ಅವ್ರ ಗೌರವ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಮಾನ್ಯ ದಂಡಾಧಿಕಾರಿಗಳು ನಮ್ಮ ತಾಲೂಕು ಅವರು ಶಿವಕುಮಾರ್ ಅವ್ರನ್ನು ಕಳಿಸಿದ್ರು ಅವರು ಸುಮಾರು ಅವರು ನಾಲ್ಕು ಅವರ್ ಇಲ್ಲಿ ವೈಟ್ ಮಾಡಿದ್ದಾರೆ ಏನೋ ನಮ್ಮ ಅರಣ್ಯ ಅಧಿಕಾರಿಗಳು ಬರ್ತಾರೆ ಅವ್ರದ್ದೇನಿದ ದಾಖಲೆ ತರ್ತಾರೆ ಅದ್ರ ಪ್ರಕಾರ ಇದೇನು ಸರ್ವೆ ಮಾಡ್ಬಿಟ್ಟು ಈ ಏನು ಬರೋರ್ ಇಲ್ಲೆಲ್ಲ ಬಂದಿದ್ದಾರೆ ಸುಮಾರು ಒಂದು ಇನ್ನೂರು ಕುಟುಂಬಗಳು ಇಲ್ಲಿ ಏನು ಸೇರಿದಾರೋ ಇವ್ರಿಗೆಲ್ಲ ಒಂದು ಅನುಕೂಲ ಮಾಡೋಣ ಅಂತ ಹೇಳ್ಬಿಟ್ಟು ಅವರ್ ಹತ್ರರು ಆದ್ರೂ ಅವ್ರು ಕೂಡ ಕರೆ ಮಾಡಿದ್ರು ಅವ್ರಿಗೆ ಆದ್ರೂ ಅವ್ರಿಗೂ ರೆಸ್ಪಾನ್ಸ್ ಇಲ್ಲ ಇದುವರೆಗೂ ಅವ್ರಿಗೆ ಜಾಗಕ್ಕೆ ಬಂದಿಲ್ಲ ನಾವು ಅದೇ ಕೆಲಸವಾಗಿ ಅವ್ರ ಕರೆ ಮಾಡಿದೀವಿ ಶಾಲಿನವರ್ಗೆ ಮೇಡಮ್ ಅವರೇ ಈ ತರ ಜಂಟಿ ಸರ್ವೆ ಇತ್ತಲ್ವಾ ನೀವು ಇಲ್ಲಿಗೆ ಬರ್ಬೇಕಾಗಿತ್ತು ಯಾಕೆ ಬರ್ಲಿಲ್ಲ ಅಂತ ಕೇಳಿದ್ರೆ ಅವ್ರ ಆನ್ಸರ್ ಹೆಂಗಿತ್ತು ಗೊತ್ತಾ ನಮಗ್ ಕ್ವಶನ್ ಮಾಡ್ತೀರಾ ನೀವು ನಮ್ಗೆ ಯಾವುದೇ ರೀತಿ ನೋಟಿಸ್ ಬಂದಿಲ್ಲ ನೋಟಿಸ್ ಕಳಿಸಿರುವುದು ನಮ್ಮ ಹತ್ರ ಐತೆ ನೋಟಿಸ್ ಹೋಗಿರೋದು ಐತೆ ನಮ್ಮ ಹತ್ರ ಕುಮಾರ್ ನೀವು ಫೋನ್ ಮಾಡ್ದಾಗ ಏನ್ ಹೇಳಿದ್ರೆ ತಾಲೂಕು ಆಫೀಸಲ್ಲಿ ನೋಟಿಸ್ ಕಳಿಸಿದೀವಿ ಅಂತ ಹೇಳಿದ್ರು ಆದ್ರೆ ಅವ್ರಿಗೆ ನೋಟಿಸ್ ತಲುಪಿದೆ ಆದ್ರೆ ಅವ್ರದ್ದು ಏನಂದ್ರೆ ಅಹಂ ಜಾಸ್ತಿ ಇದೆ ಅವರು ಅಟ್ಲೀಸ್ಟ್ ಹೆಣ್ಣು ಹೆಣ್ಮಕ್ಳು ತಿಂಗಳು ತಿಂಗಳ ಸಂಬಳ ತಗೊಂತಿರಲ್ಲ ಶಾಲಿನ ನೀವು ಯಾರಪ್ಪನ್ ಸೊತ್ತು ಅಲ್ಲ ನಮ್ಮ ಕಷ್ಟಾಜಿತ ನಿಮ್ಗೆ ಸಂಬಳ ಕೊಡ್ತಾ ಇರೋದು ಪ್ರತಿ ಒಂದು ತಿಂಗಳು ಇದನ್ನ ನೆನ್ಪಿಟ್ಕೊಳ್ಳಿ ಸಾರ್ವಜನಿಕರಿಗೆ ನೀವೇನಾದ್ರೂ ತೊಂದರೆ ಕೊಡೋದಾದ್ರೆ ಮುಲ್ಬಾಗ್ ತೆಲುಗಿ ಪ್ರಶ್ನೆ ನೀವು ಮುಲ್ಬಾಗ ನೀವು ಲಾಯಕ್ಕಲ್ಲ ಈ ಅರಣ್ಯ ಅಧಿಕಾರಿ ನೀವು ಮುಲ್ಬಾಗ್ ತಾಲೂಕಲ್ಲಿ ನಿಮ್ ಲಾಯಕ್ಕೆ ಅಲ್ಲ ನೀವು ದಯವಿಟ್ಟು ನಿಮ್ಗೆ ಎಲ್ಲಾದ್ರೂ ನಿಮ್ಗೆ ಅನುಕೂಲ ಇರೋ ಕಡೆ ಹೋಗ್ಬಿಡಿ ನೀವೇ ಇಲ್ಲ ನಾವ್ ದೇಡಿ ಮುಖಾಂತರ ನಿಮ್ಮನ್ನಂತ ಕಳಿಸೋದಿದ್ ಗ್ಯಾರಂಟಿ ಮಾನ್ಯ ಶಾಸಕರು ಇದನ್ನೊಂದು ಗಮನದಲ್ಲಿ ಇಟ್ಕೊಂಡು ಇವ್ರನ್ನ ಮುಲ್ಬಾಗ್ ತಾಲೂಕಿಂದ ಓಡಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಹಿಂದ್ ಸರ್ವೆ ನಂಬರ್ ಹದಿನೈದರಲ್ಲಿ ಸುಮಾರು ನಮ್ಗ ಗುಡ್ಪಲ್ಲಿ ಪಂಚಾಯತಿ ನಲ್ಲಿ ಅದ್ನ ಹಳ್ಳಿ ಬರುತ್ತೆ ಹದಿನಾಲ್ಕು ಹಳ್ಳಿಯಲ್ಲಿ ಸುಮಾರು ಅಂತಂದ್ರೆ ಒಂದೊಂದು ಹಳ್ಳಿಗೆ ಹತ್ತತ್ತು ಹತ್ತು ಇಪ್ಪತ್ತಷ್ಟು ನಿವೇಶನ ರೈತರಿದ್ದಾರೆ ಅಂತವ್ರೆಲ್ಲ ನಮ್ಮ ಪಂಚಾಯತಿ ಪೂರ್ತಿ ಹೆಣ್ಮಕ್ಳು ಬಂದಿಲ್ಲ ನಾವು ಸುಮಾರು ಒಂದು ವರ್ಷದಿಂದ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದು ಇವತ್ತು ನಾವೆಲ್ಲನು ಬಂದಿಲ್ಲ ಸೇರ್ಕೊಂಡಿದ್ರು ಕೂಡ ಮನವಿ ಅವ್ರಿಗೆ ತಲುಪಿದ್ರು ಕೂಡ ಅವರು ಶಾಲನೆ ಮೇಡಮ್ನವರು ಇಲ್ಲಿ ತಲುಪಿಲ್ಲ ಕಂದಾಯ ಇಲಾಖೆ ಬಂದು ಪಾಪ ಬೆಳಗ್ಗೆಯಿಂದ ಇಲ್ಲಿ ವೇಟ್ ಮಾಡ್ತಾ ಇದ್ರು ಅವ್ರು ಮಾತ್ರ ಬಂದಿಲ್ಲ ಮುಂದೆ ಬಂದು ನಮ್ಮ ಗುಡ್ಸಗಳು ಹಾಕ್ಬಿ ಹಾಕ್ಬೇಕು ಅಂತ ಇಲ್ಲಿ ಬಂದಿದ್ರೆ ಅವ್ರು ಬಂದು ಗಲಾಟೆ ಮಾಡಿದ್ರು ನಮ್ಮನ್ನೆಲ್ಲ ಈ ಕಡೆಯಿಂದ ಓಡಿಸಿದ್ರು ಈ ಕಡೆ ಬರ್ಬೇಡ್ರಿ ಅಂತಂದ್ರು ಇವತ್ತು ನೋಡಿದ್ರೆ ಯಾರು ಬಂದಿಲ್ಲ ಶಾಲಿನ ಮೇಡಂನವರು ಇದ್ರ ಬಗ್ಗೆ ಏನಾದ್ರು ಕ್ರಮ ತೆಗೆದುಕೊಂಡಿಲ್ಲ ಅಂತಂದ್ರೆ ನಿಜವಾಗ್ಲೂ ನಿಮ್ ನಿಮ್ಗಾದ ನಿಮ್ ಕೈಯಲ್ಲಿ ಅಧಿಕಾರ ಇದೆ ನಮ್ ಕೈಯಲ್ಲಿ ಅಧಿಕಾರ ಇಲ್ಲ ನಮ್ಮಂತ ಬರೆಯಿಂದ ಮಕ್ಳು ಉಸಿರು ನೀವು ಅಟ್ಕೊಂಬೇಡಿ ಶಾಲಿನಿ ಮೇಡಮ್ನವ್ರೇ ನೀವು ಹೆಣ್ಮಗಳು ನಿಮ್ ಸ್ವಲ್ಪ ಮಾನ ಮರ್ಯಾದೆ ಇರ್ಲಿ ಅಲ್ಲ ಅಲ್ಲ ಮೇಡಂ ನೋಡಿ ಅಲ್ಲಿ ಇಲ್ಲ ಡೈರೆಕ್ಟ್ ಆಗಿ ಮಾತಾಡ್ತೀನಿ ನಾನು ಅವ್ರಿಗೆ ನಾ ಬಂದ ಅವ್ರು ಅವ್ರ ತಾಪಿಸತ್ರ ಮುತ್ತಿಗೆ ಆಗಿದ್ದಕ್ಕೆ ಅವ್ರ ಮೇಲೆ ನಮ್ಮ ನಮ್ಮ ಮೇಲೆ ಒಟ್ಟ ಊರಿಗೆ ಅವ್ರಿಗೆ ಈ ತರ ಮಾಡಿದ್ ನಮ್ಗೆ ಬೆಳಿಗ್ಗೆಯಿಂದ ಊಟಗಳಿಲ್ಲದೆ ಇಲ್ಲಿ ಬಂದ್ ವ್ಯವಸ್ಥೆ ಎಷ್ಟೊಂದು ನೋವು ಬರ್ತಾ ಇದೀರಾ ನೋಡಿ ಅವ್ರಿಗೇನ್ ಕಣ್ಣು ಕಾಣಸಿಲ್ವಾ ಇಲ್ಲಿ ರಾಜಕೀಯ ಗುತಂತ್ರ ಕೂಡ ಇದೆ ಸರ್ ಸುಮಾರು ಅಂತಂದ್ರೆ ಇಲ್ಲಿ ಗುಡ್ಪಲ್ಲಿ ಕಾಮ್ಸಾ ನಲ್ಲಿ ಮಳಗೇರ್ ನಲ್ಲಿ ಹೆಚ್ಚು ಕೋ ಜಿ ಕೋಡಲ್ಲಿ ಕಲರ್ಸ್ ನಲ್ಲಿ ಮತ್ತೆ ಏನು ನಾಗೇನಲ್ಲಿ ನಾಗೇನಲ್ಲಿ ಸುತ್ತಮುತ್ತ ಹದಿನಾಲ್ಕು ಅಲ್ಲಿ ಗುಡಪಲ್ಲಿ ಸಾರ್ ಇಲ್ಲಿ ಒಟ್ಟು ಎಷ್ಟು ಜನ ಸುಮಾರು ಅಂತಂದ್ರೆ ನೂರ ಐವತ್ತು ಜನ ಜನ ಇರ್ತಾರ ಸರ್ ನಮ್ಗೆ ನಮ್ಮ ಬಡವರಿಗೆ ನಮ್ಮ ಬಡವರಿಗೆ ಕಷ್ಟ ನೋಡಿ ನಮ್ಗೆ ಇಷ್ಟು ಜನ ಹೆಣ್ಮಕ್ಳಿಗೆ ನಿವೇಶನಗಳಿಲ್ಲ ಕೂಲಿ ಮಾಡಿ ಸಾಯಂಕಾಲ ಹೋದ್ರೆ ಅವ್ರ ಮನೆಗಳಿಗೆ ಹೋದ್ರೆ ಪಾಪ ಮಳ್ಕೊಳ್ಳಕ್ ಕೂಡ ಜಾಗ ಇರಲ್ಲ ಅಂತ ಪರಿಸ್ಥಿತಿ ಇರ್ತಾರೆ ಅವ್ರು ನಮ್ಗೆ ನಿವೇಶನ ಬೇಕು ಸರ್ ನಮ್ಗೆ ನ್ಯಾಯ ಬೇಕು ಇಲ್ಲ ಅಂತಂದ್ರೆ ಶಾಲೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಇಲ್ಲಿಂದ ಓಡಿಸ್ತೀವಿ ಅವರು ಏನ್ಮಾದ್ರೆ ನಾವು ಏನ್ ಅವ್ರಿಗಿರೋದು ನಮ್ದು ಇರುತ್ತೆ ಇದು ಮೂರನೇ ಸಾರಿ ಅವ್ರ ಮರ್ಯಾದೆ ಕೊಟ್ಟಿರೋದು ನಾವು